Hi friends, welcome to Veg Kitchen. ನಾನು ನಿಮ್ಮೆಲ್ಲರ ಪ್ರೀತಿಯ ಜಯಶ್ರೀ. ಇವತ್ತು ನಾನು ಮಹಾರಾಷ್ಟ್ರಿಯನ್ ಸ್ಪೆಷಲ್ ಆದಂಥ dokla ಮಾಡ್ತಾಯಿದ್ದೀನಿ. ಇದು ಕಡಲೆ ಹಿಟ್ಟಿಂದ ಮಾಡುವಂಥದ್ದು. ಇದನ್ನು ಈಗ ನನಗೆ ಎಷ್ಟು ಬೇಕೋ ಅಷ್ಟು ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ಒಂದು ಸಣ್ಣ ಚಮಚಟು ಸಕ್ಕರೆ, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಎಣ್ಣೆ, ಹಾಗೆ ಒಂದು ಅರ್ಧ ಲಿಂಬು ರಸ ಹಿಂಡಿದ್ದೀನಿ. ಇದನ್ನೆಲ್ಲವನ್ನು ಹಾಕಿ ನೀರು ಹಾಕಿ ಚಂದ ಮಾಡಿ ಕಲಿಸ್ಕೊಳ್ಬೇಕು. ಒಂದು ಚೂರು ಗಂಟಿಲ್ಲದ ಹಾಗೆ ಈ ಥರ ನೀಟಾಗಿ ಕಲಿಸ್ಕೊಳ್ಬೇಕು. ಆದಮೇಲೆ ಅಷ್ಟರೊಳಗೆ ನಾವೀಗ ಒಂದು ತಾಟಿಗೆ ಎಣ್ಣೆ ಹಚ್ಚಿ ರೆಡಿ ಮಾಡಿ ಇಟ್ಕೊಳ್ಳೋಣ. ಈಗ ನೋಡಿ, ಒಂದು 10 ನಿಮಿಷ ಇದನ್ನು ಕಲಸಿ ಇಟ್ಬಿಡಬೇಕು. ಈಗ ಲಾಸ್ಟಿಗೆ ನಾವು ಮಾಡಲಿಕ್ಕಿರುವಾಗ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಸೋಡಾ ಹುಡಿ ಹಾಕಿ, ಮೇಲೆ ಸ್ವಲ್ಪ ನೀರು, ಒಂಚೂರು ನೀರು ಹಾಕಿ ಫುಲ್ಲು ಚೆಂದ ಮಾಡಿ ಮಿಕ್ಸ್ ಮಾಡ್ಕೊಳ್ಬೇಕು. ಇದಿಷ್ಟೇ ಗಟ್ಟಿಯಾಗಿರ್ಬೇಕು ಹಿಟ್ಟು. ನೋಡಿ, ಇದನ್ನು ಸೋಡಾ ಹುಡಿ ಹಾಕಿದ ಮೇಲೆ ಫುಲ್ಲು ಒಂದು ಸ್ವಲ್ಪ ಹೊತ್ತು ಒಂದೆರಡು ನಿಮಿಷ ಈ ಥರ ಕಲಿಸ್ತಾನೆ ಇರಬೇಕು, ಅದು ಚಂದ ಆ್ಯಕ್ಟಿವೇಟ್ ಆಗಲಿಕ್ಕೆ. ಆಮೇಲೆ ನಾವು ಎಣ್ಣೆ ಹಚ್ಚಿಟ್ಕೊಂಡಂಥ ತಾಟಿಗೆ ಅದನ್ನೆಲ್ಲವನ್ನು ಹಾಕಿ ಬೇಯಿಸಲಿಕ್ಕೆ ಇಡಬೇಕು. ನಾವು ಇಡ್ಲಿ ಹೇಗೆ ಬೇಯಿಸ್ತೇವೆ ಹಾಗೆ ಪಾತ್ರೆಯಲ್ಲಿ ಕೆಳಗೆ ನೀರು ಹಾಕಿಟ್ಟು, ಮೇಲೆ ಈ ಥರದ್ದು ಹೋಲ್ ಇರುವಂಥ ಪ್ಲೇಟ್ ಇಟ್ಟು, ಈಗ ಅದರ ಮೇಲಿಟ್ಟು ಮುಚ್ಚಿ ಒಂದು 15ರಿಂದ 20 ನಿಮಿಷ ಚಂದ ಮಾಡಿ ಬೇಯಿಸ್ಕೊಳ್ಬೇಕು. ಈಗ ನೋಡಿ, ಚಂದ ಬೆಂದಿದೆ ಬೆಂದಿದೆ ಇಲ್ವ ಅಂತ ಈ ಥರ ನಾವು ಯಾವುದಾದ್ರು ಒಂದು ಸಣ್ಣ ಕಡ್ಡಿ ಅಥವಾ ಈ ಥರ ಹಾಕಿ ನೋಡ್ಕೊಳ್ಬೋದು. ಆಮೇಲೆ ಅದಕ್ಕೆ ಅದನ್ನು ಒಂದು ಸ್ವಲ್ಪ ತಣ್ಣಗಾಗಲಿಕ್ಕೆ ತೆಗೆದಿಟ್ಟು ಸ್ವಲ್ಪ ಒಗ್ಗರಣೆ ಹಾಕ್ಕೊಳ್ಬೇಕು. ಎಣ್ಣೆ ಕಾಯಲಿಕ್ಕಿಟ್ಟು ಸಾಸಿವೆ, ಜೀರಿಗೆ, ಹಸಿಮೆಣ್ಸಿನ್ಕಾಯಿ, ಕರಿಬೇವು ಎಲ್ಲವನ್ನು ಹಾಕಿ ಅದನ್ನು ಒಂದು ಸ್ವಲ್ಪ ಇದು ಮಾಡ್ಕೊಳ್ಬೇಕು. ಮಿಕ್ಸ್ ಮಾಡಿಕೊಂಡು ಒಂಚೂರು ಸಕ್ಕರೆ, ಜಾಸ್ತಿ ಹಾಕಲಿಕ್ಕಿಲ್ಲ, ಒಂದು ಅರ್ಧ ಲೋಟದಷ್ಟು ಸ್ವಲ್ಪನೇ ನೀರು ಹಾಕ್ಕೊಂಡು ಅದನ್ನೊಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಬೇಕು. ಆಮೇಲೆ ರುಚಿಗೆ ತಕ್ಕಷ್ಟು ಒಂಚೂರು ಉಪ್ಪು ಕೂಡ ಹಾಕ್ಕೊಳ್ಬೇಕು. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತಿದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೂಡ ಕೊಡಿ. ಆಮೇಲೆ ಆ ಒಗ್ಗರಣೆಯನ್ನು ಈ ಥರ ಮೇಲ್ಗಡೆ ಹಾಕ್ಕೊಳ್ಬೇಕು. ಇದನ್ನು ನಾವು ಫಸ್ಟಿಗೆ ಪೀಸ್ ಪೀಸಾಗಿ ಕಟ್ ಮಾಡಿ ಇಟ್ಕೊಂಡು ಆಮೇಲೆ ಕೂಡ ಹಾಕ್ಕೊಳ್ಬೋದು, ಇಲ್ಲಾಂದರೆ ಈ ಥರ ಫಸ್ಟಿಗೆ ಹಾಕ್ಕೊಂಡು ಕೂಡ ಕಟ್ ಮಾಡ್ಕೊಳ್ಬೋದು. ಹೇಗೆ ಕಡೆ ನೋಡಿ, ಎಷ್ಟು ಚಂದ ಮಾಡಿ ಬರ್ತಾಯಿದೆ ಎದ್ದು. ಇದನ್ನು ಒಗ್ಗರಣೆ ಮೇಲೆ ಈ ಥರ ಹಾಕ್ಕೊಂಡು ಈ ಥರ ನಮಗೆ ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ಕಟ್ ಮಾಡ್ಕೊಳ್ಬೇಕು. ಈ ಥರ ನೀಟಾಗಿ ನೋಡಿ, ಎಷ್ಟು ಚೆಂದಾಗಿ ಎದ್ದು ಬಂದಿದೆ. ತುಂಬ ಸ್ಪಾಂಜಿಯಾಗಿರುತ್ತೆ, ಚೆನ್ನಾಗಿರುತ್ತೆ. ಇದರೊಟ್ಟಿಗೆ ಸ್ವಲ್ಪ ಖಾರ ಚಟ್ನಿ ಮಾಡಬೇಕು, ಇಲ್ಲಾಂದರೆ ಟೊಮೆಟೊ ಸಾಸು ಖಾರ ಚಟ್ನಿ ಎರಡೂ ಮಾಡ್ಕೊಳ್ಬೇಕು. ಮಾಡಿಕೊಂಡು ಹಚ್ಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ, ಹೆಲ್ದಿಯಾಗಿರುತ್ತೆ, ಟೇಸ್ಟ್ ಕೂಡ ಆಗಿರುತ್ತೆ. ನೋಡಿ, ಸ್ಪಾಂಜಾಗಿ ಸ್ಮೂತಾಗಿ ತುಂಬಾ ಚೆನ್ನಾಗಾಗಿದ್ದಾವೆ. ಈಗ ನೀಟಾಗಿ ಇಟ್ಟು ಸರ್ವ್ ಮಾಡ್ಕೋಬೋದು. ಇದರೊಟ್ಟಿಗೆ ಟೊಮೆಟೊ ಕೆಚಪ್ಪು, ಚಟ್ನಿ ಏನಾದರೂ ತಿನ್ನಲಿಕ್ಕೆ ಕೊಡ್ಬೋದು, ಚೆನ್ನಾಗಿರುತ್ತೆ. ಸೊ ಬೆಳಗ್ಗೆ ತಿಂಡಿ ಕೂಡ ಮಾಡ್ಕೊಳ್ಬೋದು. Thank you for watching.